ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಗಾಡಿಗಳಿದೆ ಬೊಲೆರೋ ಬಡಾ ದೋಸ್ತ್. ಹಾಂ ಸರ್, ಹೇಳಿ ಸರ್.
ಸರ್, ಇದು TATA intra V30 ಅಲ್ಲ ಇದು?
ಹೌದು ಸರ್, V30 sir.
ಮಾಡಲ್ ಎಷ್ಟಿದೆ?
2023 sir ಅದು.
23 ಹೊಸ ಗಾಡಿನಾ?
ಸರ್?
ಹೊಸ ಗಾಡಿ, 23 ಗಾಡಿ.
ಹಾಂ, ಹೊಸ ಗಾಡಿ, 6,000 ಓಡಿದೆ ಗಾಡಿ.
ಅಷ್ಟೇನಾ?
6,000 ಓಡಿದೆ.
ಡಾಕ್ಯುಮೆಂಟ್ಸ್ ಎಲ್ಲ ಗಾಡಿದು?
ಡಾಕ್ಯುಮೆಂಟ್ಸ್ ಎಲ್ಲ ಇನ್ಶೂರೆನ್ಸ್ ಫ್ರೆಶ್ ಆಗಿ ಕಟ್ಕೊಡ್ತೀನಿ ಸರ್. 20 ದಿನ ರನ್ನಿಂಗ್ ಇದೆ, ಫ್ರೆಶ್ ಆಗಿ ಕಟ್ಕೊಡ್ತೀನಿ ಸರ್ ಇನ್ಶೂರೆನ್ಸ್.
ಫ್ರೆಶ್ ಮಾಡಿಸ್ಕೊಡ್ತೀರಾ?
ಹೌದು ಸರ್, AC ಗಾಡಿ ಸರ್ ಇದು.
AC ಬರ್ತದಾ?
ಹೌದು ಹೌದು, AC ಎಲ್ಲ ಇರುತ್ತೆ ಗಾಡಿ.
ಕ್ಯಾಬಿನಾ?
ಹೌದು ಹೌದು.
ಕ್ಯಾಬಿನ್ AC ಬರ್ತದಾ?
ಕ್ಯಾಬಿನ್ ಎಲ್ಲ, ಹಾಂ, ಮುಂದ್ಗಡೆ ಕ್ಯಾಬಿನ್ ಎಲ್ಲ AC ಅದು. ಕಂಟೈನರ್ ಎಲ್ಲ, ಹೌದು ಹೌದು.
AC ಬರ್ತದ. ಸಿಂಗಲ್ ಓನರ್ ಇದೆ ಗಾಡಿ?
ಸಿಂಗಲ್ ಓನರ್ ಸರ್ ಗಾಡಿ.
ರನ್ನಿಂಗ್ 6,000 ಅಷ್ಟೇ ನೋಡಿರೋದು?
6,300 ಓಡಿದೆ ಸರ್.
V30 ಅಲ್ಲ ಇದು?
V30 sir.
30ಗೆ ಟೈರ್ಗಳನ್ನು?
ಟೈರ್ ಎಲ್ಲ ಬ್ರ್ಯಾಂಡ್ ನ್ಯೂ ಇದೆ ಸರ್. 6,000 ಓಡಿದೆ ಶೋರೂಮ್ ಅಷ್ಟೇ.
ಓಕೆ ಓಕೆ, ಏನಕ್ಕೆ ಇದು ಹೊಸ ಗಾಡಿ ಕೊಡ್ತಿರೋದವರು?
ನಾವು ಡೀಲರ್ ಸರ್ ನಾವು.
ತಗೊಂಡು ಮಾಡ್ತಿದ್ದೀರಾ?
ಹೌದು ಹೌದು ಸರ್.
ಲೋನ್ ಹಂಗೆ ಹಂಗೆ ಕಟ್ಟೆ ಬರ್ತಲ್ಲ ಅದ ಗಾಡಿನ?
ಹೌದು ಹೌದು ಸರ್, ಲೋನ್ ಬೇಕಾದ್ರೆ ಮಾಡಿಸ್ಕೊಡೋಣ ಸರ್ ಗಾಡಿಗೆ.
ಓಕೆ, ಲೋನ್ ಆಪ್ಷನ್ ಇದೆಯಾ?
ಇದೆ ಇದೆ ಸರ್, ಲೋನ್ ಆಪ್ಷನ್ ಮಾಡ್ಕೊಡ್ತೀವಿ ಸರ್.
ಓಕೆ, ಎಲ್ಲೈತೆ ಲೊಕೇಶನ್ ಗಾಡಿ ಇದು?
ಲೊಕೇಶನ್ ಆಡುಗೋಡಿ ಸರ್ ಇದು.
ಆಡುಗೋಡಿ, ಬೆಂಗಳೂರಾ?
ಹೌದು ಸರ್, ಬೆಂಗಳೂರು ಸರ್, ಆಡುಗೋಡಿ.
ಬೆಂಗಳೂರು ಆಡುಗೋಡಿ. ಕಂಟೈನರ್ ಬಡಿಯಲ್ಲ ಇದು?
ಹೌದು ಸರ್, ಕಂಟೈನರ್ ಗಾಡಿ ಸರ್.
ಕಂಟೈನರ್ ಅದೇನು AC ಇಲ್ಲ ಅಲ್ಲ, ನಾನ್ AC?
AC ಗಾಡಿ ಇದು.
ಅದಲ್ಲ, container.
Container non AC.
Non AC ಇದೆ. ಓಕೆ ಓಕೆ.
ಹೌದು ಸರ್.
V30 ಎಷ್ಟು ಬರ್ತದೆ ಮೈಲೇಜ್ ಇದು?
ಮೈಲೇಜು 16-17 ಬರುತ್ತೆ ಸರ್.
16-17.
ಹೌದು ಸರ್.
ಎಷ್ಟು ಹೇಳ್ತೀರಣ್ಣ ರೇಟ್ ಇದು ಗಾಡಿಗೆ?
ರೇಟು ಒಂದು 7,65,000 ಕೊಡೋಣ ಸರ್.
7.65 ಹೇಳ್ತಿದ್ದೀರಾ?
ಹೌದು ಸರ್.
ಲೋನ್ ಎಲ್ಲಿವರೆಗೆ ಆಗ್ತದೆ ಗಾಡಿದು?
ಲೋನ್ ಒಂದು 7 ಲಕ್ಷ ಮಾಡ್ಕೊಡ್ತೀನಿ ಸರ್.
7 ಲಕ್ಷ ಲೋನ್ ಆಗ್ತದಾ?
ಹೌದು, 6.5 7 ಲಕ್ಷ ಮಾಡ್ಕೊಡ್ತೀನಿ.
ಮಿಕ್ಕಿದ ಹಾಂ ಹಾಂ ಮಿಕ್ಕಿದ ಡೌನ್ ಪೇಮೆಂಟ್.
ಸಿವಿಲ್ ಹೆಂಗಿದೆ ಹಂಗೆ ಸರ್.
ಹಾಂ, ಪಾರ್ಟಿ ಸಿವಿಲ್ ಮೇಲೆ ಡಿಸೈಡ್ ಆಗ್ತದೆ.
ಹೌದು ಸರ್. ಹೌದು ಹೌದು ಸರ್, ಸಿವಿಲ್ ಚೆನ್ನಾಗಿದ್ರೆ ಅವ್ರದ್ದು 7.5ನೇ ಲೋನ್ ಆಗಿಬಿಡುತ್ತೆ ಸರ್ ಅವ್ರಿಗೆ.
ಸಿವಿಲ್ ಸ್ಕೋರ್ ಚೆನ್ನಾಗಿದ್ದರೆ. ಹಾಂ ಹಾಂ, ಈಗ ಸಿವಿಲ್ ಮೇಲೆ ಡಿಪೆಂಡು.
ಹೌದು ಸರ್, ಹೌದು ಸರ್.
ಓಕೆ ಓಕೆ, ಇನ್ನು ಬೆಂಗಳೂರಲ್ಲ ಲೊಕೇಶನ್?
ಹೌದು sir, Bengaluru location.
Loan option all over Karnataka ಅಲ್ಲ ಇರೋದು?
ಹೌದು ಸರ್, ಕರ್ನಾಟಕ.
ಓಕೆ ಓಕೆ, 7 ಲಕ್ಷದ ಎಷ್ಟು ಹೇಳ್ತೀರಾ ರೇಟು?
ಸರ್, 7.65 ಸರ್.
7.65 ನೆಗೋಷಿಯಬಲ್ ಫೈನಲ್ ಇದು?
ಹೌದು ಸರ್. ಚಿಕ್ಕ ಪುಟ್ಟ ಹೆಚ್ಚು ಕಡಿಮೆ ಮಾಡೋಣ ಸರ್.
ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ.
ಹೌದು ಸರ್.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯಬಲ್ ಮಾಡಿ ಗಾಡಿ ಕೊಡಿ.
Okay sir. Okay sir, okay okay, thank you.
Thank you.